ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳ್ಕೊತಿರುವ ಮಾಹಿತಿ ಯಾವುದಪ್ಪ ಅಂದರೆ PAN card ಯೂಸ್ ಮಾಡೋಂಥ ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾದ ವಿಷಯ ಇದು. ಏನಪ್ಪ ಅಂದರೆ ನೀವೇನಾದರೂ PAN card ಯೂಸ್ ಮಾಡ್ತಾ ಇದ್ರೆ ಅಂದರೆ ನಿಮಗೆ ಹತ್ತು ಸಾವಿರ ತನಕ ದಂಡ ಬೀಳುವ ಸಾಧ್ಯತೆ ಇದೆ. ಸೊ ಯಾರಿಗೆಲ್ಲ ಈ ಹತ್ತು ಸಾವಿರ ದಂಡ ಬೀಳಬಹುದು ಅನ್ನೋದನ್ನು ನೀವು ಈ ಕಂಪಲ್ಸರಿ ಈ ವಿಷಯನ ತಿಳ್ಕೊಳ್ಳೇಬೇಕು. ಹಾಗಾಗಿ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ಯಾಕಾಗಿ ನಿಮಗೆ ಹತ್ತು ಸಾವಿರ ದಂಡವನ್ನು ತಾರೆ ಅಂತ ನೋಡೋದಾದರೆ, ಸೊ ಮೊದಲಿಗೆ ನೀವು ನೋಡೋದಾದರೆ ಪ್ಯಾನ್ ಮತ್ತು ಆಧಾರ್ ಲಿಂಕನ್ನು ಮಾಡದಿದ್ದರೆ ನಿಮ್ಮ ಪ್ಯಾನ್ ಕಾರ್ಡನ್ನು ನಿಷ್ಕ್ರಿಯಗೊಳಿಸಲಾಗುತ್ತದೆ ಅಂತ ಈಗಾಗಲೇ ಸುಮಾರು ವರ್ಷಗಳಿಂದ ಹೇಳಲಾಗ್ತಿದೆ. ಅದು ಆದಾಗ್ಯೂ ಕೂಡ ನಿಮ್ಮ PAN card ನಿಷ್ಕ್ರಿಯವಾಗಿದ್ದರೂ ಅದನ್ನು ನೀವೇನಾದರೂ ಬಳಸ್ತಾ ಇದ್ದರೆ ಆದಾಯ ತೆರಿಗೆ ಇಲಾಖೆ ಸರಿಯಾದ ಕ್ರಮವನ್ನು ಕೈಗೊಳ್ಳಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಸೊ ಹೌದು, ಏನಪ್ಪ ಅದು ಅಂತಂದರೆ ನಿಷ್ಕ್ರಿಯ ಆಗಿರ್ತಕ್ಕಂಥ ಪ್ಯಾನ್ ಕಾರ್ಡನ್ನು ಏನಾದರೂ ನೀವು ಬಳಸಿದರೆ ಆದಾಯ ತೆರಿಗೆ ಇಲಾಖೆಯು ನಿಮಗೆ ಹತ್ತು ಸಾವಿರವರೆಗೆ ದಂಡ ವಿಧಿಸುತ್ತದೆ ಎಂಬ ಒಂದು ಸುದ್ದಿಯನ್ನು ಈಗ ಬಂದಿದೆ. ಸೊ ಹಾಗಾಗಿ PAN card ಒಂದು ಪ್ರಮುಖ ಗುರುತಿನ ದಾಖಲೆ ಮಾತ್ರ ಅಲ್ಲ, ಇದು ಅನೇಕ ತೆರಿಗೆ ವಿಷಯಗಳಲ್ಲಿ ಪ್ರ- ಪ್ರಮುಖ ಪಾತ್ರ ಕೂಡ ವಹಿಸ್ತಾ ಇದೆ. ಹಾಗಾಗಿ ಆದಾಯ ತೆರಿಗೆ ರಿಟರ್ನ್ಸ್ ಸಲ್ಲಿಸಬೇಕು ಅಂದರೆ ಅಥವಾ ಬ್ಯಾಂಕ್ಗಳಲ್ಲಿ ವಹಿವಾಟು ಮಾಡಬೇಕು ಅಂತಂದರೆ, ಹೂಡಿಕೆ ಮಾಡಬೇಕು ಅಂತಂದರೆ, ಹಾಗೆ ನೀವೇನಾದರೂ ಡಿಮ್ಯಾಟ್ ಅಕೌಂಟ್ಗಳನ್ನು ಓಪನ್ ಮಾಡಬೇಕು ಅಂದರೆ, ಹೀಗೆ ಹಲವು ವಿಷಯಗಳಿಗೆ ಪ್ಯಾನ್ ಕಾರ್ಡನ್ನು ಬಳಸಲಾಗ್ತದೆ. ನೀವು ಒಂದು ವೇಳೆ ನೀವು ಏನಾದರೂ ಪ್ಯಾನು ಆಧಾರ್ ಲಿಂಕ್ ಮಾಡಿಸಿಲ್ಲ ಅಂದರೆ ನಿಮ್ಮ ಪ್ಯಾನ್ ಕಾರ್ಡನ್ನು ಸಕ್ರಿಯವಾಗಿಸಿದ್ರೂ ಕೂಡ ಲಿಂಕ್ ಮಾಡದಿದ್ದರೆ ನಿಮಗೆ ಸಮಸ್ಯೆ ಆಗುವ ಸಾಧ್ಯತೆ ಇರುತ್ತೆ. ಒಂದು ವೇಳೆ ನೀವೇನಾದರೂ ಪ್ಯಾನ್ ಮತ್ತು ಆಧಾರನ್ನು ಲಿಂಕ್ ಮಾಡಿದರೆ ನಿಮಗೆ ಯಾವುದೇ ರೀತಿಯ ಸಮಸ್ಯೆ ಇರೋದಿಲ್ಲ. ಸೊ ಹಾಗಾಗಿ ಇಷ್ಟೆಲ್ಲ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ಇರುತ್ತೆ. ಒಂದು ವೇಳೆ ನಿಮ್ಮ PAN card ಆ್ಯಕ್ಟಿವ್ ಇದೆಯಾ ಅಥವಾ ಇಲ್ಲವಾ, ಅಥವಾ ನಿಮ್ಮ ಪ್ಯಾನ್ ಮತ್ತು ಆಧಾರ್ ಲಿಂಕ್ ಆಗಿದೆ ಇಲ್ಲ ಅನ್ನೋದು ತಿಳ್ಕೊಬೇಕು ಅಂತಂದರೆ ನೀವು ಆದಾಯ ತೆರಿಗೆ ಇಲಾಖೆಯ ಒಂದು ಈ ವೆಬ್ಸೈಟ್ಗೆ ಹೋಗ್ಬೇಕಾಗತ್ತೆ. ಇ ಫಿಲ್ಲಿಂಗ್ ವೆಬ್ಸೈಟ್ ಗೂಗಲ್ಗೆ ಹೋಗ್ಬಿಟ್ಟು ಇ ಫಿಲ್ಲಿಂಗ್ ಅಂತ ಸರ್ಚ್ ಮಾಡಿ ಒಂದು ಈ ರೀತಿಯಾದ ನಿಮಗೆ ಆಪ್ಷನ್ಸ್ಗಳು ಸಿಗುತ್ತೆ. ಇಲ್ಲಿ ಮೊದಲನೇ ಆಪ್ಷನ್ಸ್ ನೋಡ್ಬೋದು, ಇನ್ಕಮ್ ಟ್ಯಾಕ್ಸ್ ಅಂತ ಒಂದು ಆಪ್ಷನ್ಸ್ ಇದೆ. ಸೊ ಅದನ್ನು ಕ್ಲಿಕ್ ಮಾಡಿದರೆ ಸೊ ನಿಮಗೆ ಈ ರೀತಿಯಾಗಿ ನಿಮಗೆ ಸುಮಾರು ಆಪ್ಷನ್ಸ್ಗಳು ಸಿಗುತ್ತೆ. ಹಾಗೆ ಕೆಳಗಡೆ ಸ್ಕ್ರೋಲ್ ಮಾಡಿದರೆ ನೋಡ್ಬೋದು, ಇಲ್ಲಿ ಆಧಾರ್ ಲಿಂಕ್ ಸ್ಟೇಟಸ್ ಅಂತ ಒಂದು ಆಪ್ಷನ್ಸ್ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ನಿಮ್ಮ ಪ್ಯಾನ್ ನಂಬರ್ ಮತ್ತು ನಿಮ್ಮ ಆಧಾರ್ ನಂಬರನ್ನು ಟೈಪ್ ಮಾಡಿ ವಿವ್ ಲಿಂಕ್ ಆಧಾರ್ ಸ್ಟೇಟಸ್ ಅನ್ನೋದನ್ನು ಕ್ಲಿಕ್ ಮಾಡಿದರೆ ನೋಡ್ಬೋದು, ಕೆಳಗಡೆ ಈ ರೀತಿಯಾಗಿ ನಿಮಗೆ ಶೋ ಆಗುತ್ತೆ. Your PAN number ಅಂತ ತೋರಿಸ್ತಾ ಇದೆ, ಆಲ್ರೆಡಿ ಲಿಂಕ್ ಟು ಆಧಾರ್ ಅಂತಾನು ತೋರಿಸ್ತಾ ಇದೆ. ಒಂದು ವೇಳೆ ಲಿಂಕ್ ಆಗಿದ್ರೆ ಈ ರೀತಿ ಶೋ ಆಗುತ್ತೆ. ಒಂದು ವೇಳೆ ಲಿಂಕ್ ಆಗಿಲ್ಲ ಅಂತಂದರೆ ನೀವು ಅದನ್ನು ಲಿಂಕ್ ಮಾಡಬೇಕಾಗುತ್ತೆ, ಅದು ಕೂಡ ನಿಮಗೆ ಇಲ್ಲಿ ಶೋ ಆಗುತ್ತೆ. ಈ ರೀತಿಯಾಗಿ ನೀವು ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇದು ಇಂಪಾರ್ಟೆಂಟ್ ಆಗಿದೆ. ಸೊ ಯಾರೆಲ್ಲ ಈ PAN card ಮತ್ತು ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಿಲ್ವೋ ದಯವಿಟ್ಟು ಅವರೆಲ್ಲ ನಿಮ್ಮ PAN card ಮತ್ತು ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಿ. ಒಂದು ವೇಳೆ ಪ್ಯಾನ್ ಆಧಾರ್ ಲಿಂಕ್ ಮಾಡದಿದ್ದರೆ ಏನೆಲ್ಲ ಸಮಸ್ಯೆಗಳು ಎದುರಾಗುತ್ತೆ ಅನ್ನೋದನ್ನು ನೋಡೋದಾದರೆ, ನೀವು ಆದಾಯ ತೆರಿಗೆಯ ರಿಟರ್ನ್ಸನ್ನು ನೀವು ಫೈಲ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗೆ ದೊಡ್ಡ ಪ್ರಮಾಣದಲ್ಲಿ ಬ್ಯಾಂಕ್ನಲ್ಲಿ ವಹಿವಾಟು ಮಾಡೋದಕ್ಕೂ ಕಷ್ಟ ಆಗುತ್ತೆ. ಹಾಗೆ ದೊಡ್ಡ ಪ್ರಮಾಣದಲ್ಲಿ ಹೂಡಿಕೆ ಮಾಡಬೇಕು ಅಂದರೆ, ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ರೂ ಕಷ್ಟ ಆಗುತ್ತೆ.
ಟಿ ಡಿ ಎಸ್ ದರವನ್ನು ಇಪ್ಪತ್ತು ಪರ್ಸೆಂಟ್ವರೆಗೆ ಹೆಚ್ಚಾಗುವ ಸಾಧ್ಯತೆ ಕೂಡ ಇರುತ್ತೆ. ಹಾಗೆ I T ಮರುಪಾವತಿ ಪಡೆಯಲು ಸಾಧ್ಯ ಇಲ್ಲ. ಅಂದರೆ ನೀವೇನಾದರೂ ಈ ಟ್ಯಾಕ್ಸನ್ನು ಕಟ್ಟಿದರೆ ಅದನ್ನು ಹಿಂಪಡೆಯುವುದಕ್ಕೂ ಕೂಡ ಸಾಧ್ಯ ಇಲ್ಲ. ಹಾಗಾಗಿ ನೀವು ಕಂಪಲ್ಸರಿಯಾಗಿ ನಿಮ್ಮ ಪ್ಯಾನ್ ಆಧಾರನ ಲಿಂಕ್ ಮಾಡಲೇಬೇಕಾಗಿದೆ. ಸೊ ಒಂದು ವೇಳೆ ಮಾಡಿಲ್ಲ ಅಂತಂದು ಅದನ್ನೇ ಯೂಸ್ ಮಾಡಿದರೆ ನಿಮ್ಗೆ ಹತ್ತು ಸಾವಿರವರೆಗೆ ದಂಡ ಕೂಡ ವಿಧಿಸಲಾಗುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಯಾರೆಲ್ಲ ಏನೋ ಪ್ಯಾನ್ ಆಧಾರ್ ಲಿಂಕ್ ಮಾಡಿಸಿಲ್ಲ ಅವರಿಗೆ ಉಪಯೋಗ ಆಗಲಿ. ಹಾಗೆ ಇದರಿಂದ ಏನೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋದನ್ನು ಕೂಡ ತಿಳ್ಕೊಳ್ಳಿ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ, ಹಾಗೂ ಇದೇ ರೀತಿ interesting ಮತ್ತು useful ಮಾಹಿತಿಗಾಗಿ ನಮ್ಮ ಚಾನಲನ್ನು subscribe ಮಾಡ್ಕೊಳ್ಳಿ friends. Thank you for watching, take care.